ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದನ್ನು ಹಚ್ಚಿದರೆ ಒಂದೇ ದಿನದಲ್ಲಿ ನಮ್ಮ ಮುಖ ಹೊಳಪಾಗುತ್ತೆ. ಸೊ ಹಾಗಾದರೆ ವಿಡಿಯೋ ನೋಡೋಣ ಬನ್ನಿ. ನೋಡಿ, ಹಸಿ ಹಾಲು ರಾ ಮಿಲ್ಕನ್ನು 3 ಟೀ ಸ್ಪೂನನ್ನು ನಾನು ತಗೊಂಡಿದ್ದೀನಿ. ಅದೇ ಟೀ ಸ್ಪೂನಲ್ಲಿ ಒಂದು 3/4 ಟೀ ಸ್ಪೂನ್ ಆಗೋಷ್ಟು ಕಸ್ತೂರಿ ಅರಿಶಿನವನ್ನು ತಗೊಳ್ಳಿ. ಕಸ್ತೂರಿ ಅರಿಶಿನ ಹಾಕೋದ್ರಿಂದ ನಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಒಂದು 3/4 ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ. ಇದಿಷ್ಟನ್ನು ಹನಿಯನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಒಂದು ಕ್ರೀಮ್ ರೀತಿ ಪೇಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಕೈಗೆ ನೋಡಿ ಈಗ ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ನಮಗೆ ಎಫೆಕ್ಟಿವ್ ಕೊಡುತ್ತೆ ಅಂತ ಹೇಳಿ. ನಮಗೆ ಕೈಯಲ್ಲಿ ಚರ್ಮದಲ್ಲಿ ಎಷ್ಟು ಎಫೆಕ್ಟಿವ್ ಕೊಡುತ್ತೋ ಮುಖದಲ್ಲೂ ಸಹ ಅದೇ ರೀತಿ ತಕ್ಷಣ ನಮಗೆ ಬೆಳ್ಳಗಾಗಲು ಎಫೆಕ್ಟಿವ್ ಕೊಡುತ್ತೆ. ಅರಿಶಿನ ಅಂದರೆ ನೋಡಿ, ಅರಿಶಿನದಲ್ಲಿ ಆ್ಯಂಟಿಬಯೋಟಿಕ್ ಇರುತ್ತೆ ಜಾಸ್ತಿ. ಸೊ ಹಾಗೆಯೇ ಹೊಳಪು ಕೊಡೋದಕ್ಕೆ ನಮಗೆ ಬೇಗ ಸ್ಕಿನ್ನನ್ನು ಹೊಳಪು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಲು ಡ್ರೈ ಸ್ಕಿನ್ ಇರೋರಿಗೆ ಅದು ಮಿಲ್ಕಿ ಇದು ಅದರಲ್ಲಿ ಜಿಡ್ಡಿನ ಅಂಶ ಇರುತ್ತಲ್ವ, ಸೊ ಅದು ಸಹ ನಮಗೆ ನಮ್ಮ ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ಆಗಿರ್ಬೋದು, ಮತ್ತು ರಿಂಕಲ್ಸ್ ಆಗಿರ್ಬೋದು, ಏಜ್ ಆದಮೇಲೆ ನಮಗೆ ಬರುವಂತಹ ಡಾರ್ಕ್ ಸರ್ಕಲ್ ಇರ್ಬೋದು, ಎಲ್ಲದಕ್ಕೂ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆಯೇ ಜೇನುತುಪ್ಪನೂ ಸಹ ವೈಟ್ ಹೇರ್ಸು ಬ್ಲ್ಯಾಕ್ ಹೇರ್ಸು ಎಲ್ಲನೂ ಸಹ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಎಲ್ಲ ಅಂಶಗಳ ಜೊತೆ ಸೇರಿದ್ರೆ ಇದೆಲ್ಲನೂ ಒಂದು ಮೆಡಿಸನ್ನಾಗಿ ನಮಗೆ ವರ್ಕ್ ಮಾಡುತ್ತೆ. ನೋಡಿ, ಈ ರೀತಿ ಕೈಯನ್ನು ಮಸಾಜ್ ಮಾಡಿ ಒಂದು 10 ನಿಮಿಷ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಬಿಡೋಣ. 10 ನಿಮಿಷದ ನಂತರ ಕೈಯನ್ನು ತೊಳೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಎಫೆಕ್ಟಿವ್ ಆಗಿದೆ, ನೀವೇ ನೋಡ್ತಾ ಇದ್ದೀರಲ್ವಾ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.